ನವ್ಯ ಬಂದ್ಯಾ? ಬಾ. ನರೇಶ ಬೇಗ ಬಾರೋ, ನವ್ಯ ಬಂದಿದ್ದಾಳೆ. ಬೇಕು ಅಂತಾನೆ ನರೇಶ ಶೀಲಾ ಇಬ್ರು ಜೊತೆಲೇ ಬರ್ತಾರೆ. ಶೀಲಾ, ನಿನ್ನನ್ ಯಾರು ಕರೆದಿದ್ದು? ನೀನ್ ಯಾಕೆ ಬಂದೆ? ಅಯ್ಯೋ, ಇದೊಳ್ಳೆ ಕಥೆ ಆಯ್ತಲ್ಲ ಆಂಟಿ. ನವ್ಯ ಮನೆಗೆ ಬರ್ಲಿಲ್ಲ ಮನೆಗೆ ಬರ್ಲಿಲ್ಲ ಅಂತ ಪರದಾಡ್ತಿದ್ರಿ. ನಾನೇ ನವ್ಯಂಗೆ ಫೋನ್ ಮಾಡಿ ಮನೆಗೆ ಬಾ ಅಂತ ಹೇಳ್ದೆ, ಅದಕ್ಕೆ ಅವಳು ಬಂದಿದ್ದಾಳೆ. ಈಗ ನೋಡಿದ್ರೆ ನನ್ನೇ ಬೈತಿದ್ದೀರಲ್ಲ. ಸರಿ, ಅದೇನ್ ಮಾತಾಡ್ಬೇಕು ಬೇಗ ಮಾತಾಡಿ, ನಾನು ಮನೆಗೆ ಹೋಗ್ಬೇಕು. ಅಯ್ಯೋ ನವ್ಯ, ಯಾಕಮ್ಮ ನಿಮ್ಮನೆಗೆ ಬಂದಿದ್ಯಾ ಆದ್ರೂ ವಾಪಸ್ ಹೋಗ್ತೀನಿ ಅಂತಿದ್ಯಾ? ಯಾವ್ದು ಆ ಯಾವ್ದು ನನ್ನ ಮನೆ? ನಿಮ್ಮ ಮಗ ನೋಡಿದ್ರೆ ಇವಳ ಜೊತೆ ಓಡಾಡ್ಕೊಂಡಿದ್ದಾನೆ. ನೀವು ಕರೆದ ತಕ್ಷಣ ಅವಳ ಜೊತೆನೆ ಹೊರಗಡೆ ಬಂದಾಗಿದೆ. ಇನ್ನೇನು ಇದನ್ನೆಲ್ಲ ನೋಡ್ಕೊಂಡು ನಾನು ಇಲ್ಲೇ ಇರ್ಬೇಕಾ? ನವ್ಯ, ನಾನು ಶೀಲನ ಮನೆಯಿಂದ ಆಚೆ ಕಳಿಸ್ತೀನಿ, ನೀನು ಇಲ್ಲೇ ಇರು ಆಯ್ತಾ?
ನವ್ಯ, ಜಾಸ್ತಿ ಮಾತಾಡ್ತಿದ್ಯಾ? ಶೀಲನ ನಾನು ಯಾವ ದೃಷ್ಟಿಯಿಂದ ನೋಡ್ತೀನಿ ಅಂತ ನಿನ್ಗೂ ಗೊತ್ತು ತಾನೆ?
ಹಾ ಗೊತ್ತು. ನೀವು ಮನೆ ಹೊರಗಡೆ ಹೇಗಿರ್ತೀರಾ, ಮನೆ ಒಳಗಡೆ ಹೇಗಿರ್ತೀರಾ ಎಲ್ಲಾನು ಗೊತ್ತಾಯ್ತಲ್ಲ. ಅದ್ ಸರಿ, ನಿಮ್ಮ ಮನೆ ಒಳಗಡೆ ನಡೀತಿರೋ ವಿಷಯನೆಲ್ಲ ಹೊರಗಡೆ ಜನಕ್ಕೆ ಹೇಗೆ ಗೊತ್ತಾಯ್ತು? ಅದನ್ನ ಮೊದಲು ಹೇಳಿ ನನಗೆ. ಅಯ್ಯೋ ನವ್ಯಕ, ನಿಜವಾಗ್ಲೂ ಇದು ಯಾವುದು ನಮಗೆ ಗೊತ್ತಿಲ್ಲ. ಯಾರು ಮನೆ ಒಳಗಡೆ ನಡೆಯೋದನ್ನೆಲ್ಲ ಹೊರಗಡೆ ಅಪ್ಡೇಟ್ ಮಾಡ್ತಿದ್ದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ. ನಿಮ್ದೆಲ್ಲ ಬರೀ ನಾಟಕ, ಮೋಸ. ನಾನಿನ್ನೊಂದು ಕ್ಷಣನೂ ಇಲ್ಲಿರಲ್ಲ. ನವ್ಯ ನಿಂತ್ಕೊಮ್ಮ.
ಹೋಗ್ಲಿ ಬಿಡಮ್ಮ, ಅವತ್ತಿಂದ ಹೇಳ್ತಾನೆ ಇದ್ದೀನಿ ನಮ್ದೇನೂ ತಪ್ಪಿಲ್ಲ ಅಂತ. ಆದ್ರೂ ತಪ್ಪು ತಪ್ಪು ಅಂತ ಹೇಳೋರ್ಗೆ ನಾವೇನ್ ಮಾಡಕ್ಕಾಗತ್ತೆ ಹೇಳು?
ತಪ್ಪನ್ನ ತಪ್ಪು ಅಂತ ಹೇಳ್ದೆ ಇನ್ನೇನು ಸರಿ ಅಂತ ಹೇಳಕ್ಕಾಗತ್ತಾ? ನನಗೆ ಗೊತ್ತಿಲ್ಲ ಮನೆ ಒಳಗಡೆ ನಡೀತಿರೋದೆಲ್ಲ ಹೊರಗಡೆ ಹೇಗೆ ಲೀಕ್ ಆಗ್ತಿದೆ ಅದು ನನಗೆ ಗೊತ್ತಾಗಬೇಕು. ಹಾಗಿದ್ರೆ ಮಾತ್ರ ನಾನಿಲ್ಲಿ ಉಳ್ಕೊಳಕ್ ಸಾಧ್ಯ. ಅಯ್ಯೋ, ಇಷ್ಟೆಲ್ಲ ಆದಮೇಲೆ ನಾನು ನಿಜ ಹೇಳ್ಬಿಡೋದು ಒಳ್ಳೇದು ಅನ್ಸತ್ತೆ. ಇಲ್ಲಾಂದರೆ ನವ್ಯ ಯಾವತ್ತೂ ನಮ್ಮ ಮನೆಗೆ ಬರಲ್ಲ. ನನ್ನ ಮಗ ಸೊಸೆಗಳನ್ನ ನಾನೇ ಹಾಳು ಮಾಡ್ದಂಗಾಗತ್ತೆ. ಇಲ್ಲ, ಇವರಿಬ್ರು ಏನಾದರೂ ಅಂದ್ಕೊಂಡ್ರು ಪರವಾಗಿಲ್ಲ, ಇರೋ ವಿಷಯನ ಹೇಳ್ಬಿಡ್ತೀನಿ. ನವ್ಯ, ಇಷ್ಟೆಲ್ಲ ಅವಾಂತರಕ್ಕೆ ನಾನೇ ಕಾರಣ. ಸರೋಜ ನಡೆದಿರೋ ವಿಷಯ ಎಲ್ಲ ನವ್ಯಂಗೆ ಹೇಳ್ತಾಳೆ.
ಅಮ್ಮ, ಇಷ್ಟೆಲ್ಲ ಅವಾಂತರಕ್ಕೆ ನೀನೇ ಕಾರಣ ಅಂತ ನಮಗೆ ಚೆನ್ನಾಗಿ ಗೊತ್ತಿತ್ತು. ಅದು ನಿನ್ ಬಾಯಿಂದಾನೇ ಬರ್ಲಿ ಅಂತ ನಾವ್ ಇಷ್ಟು ದಿವಸ ವೆಯ್ಟ್ ಮಾಡಿದ್ವಿ ಅಷ್ಟೇ.
ಅಂದ್ರೆ ನಾನು ಇಷ್ಟೆಲ್ಲ ಮಾಡಿದ್ದೀನಿ ಅಂತ ನಿಮ್ಗೆಲ್ಲ ಗೊತ್ತಾ? ಅತ್ತೆ, ನಾನು ನಿಮ್ಮ ಮಗ ನಿಮ್ಗೇನು ಅನ್ಯಾಯ ಮಾಡಿದ್ವಿ ಅಂತ ನೀವು ಇಷ್ಟೆಲ್ಲ ಮಾಡಿದ್ರಿ? ಯಾಕೆ ಅಂದ್ರೆ ಮನೆ ಬಿಟ್ಟು ಆಚೆನೆ ಹೋಗದೆ ಇರೋ ನೀನು ಶೀಲನ್ ಜೊತೆ ಸುತ್ತಕ್ ಶುರು ಮಾಡಿದೆ, ಅದು ನನಗೆ ಗೊತ್ತಿಲ್ದಂಗೆ. ಆಮೇಲೆ ನೀವಿಬ್ರು ಒಂದ್ ದಿವಸ ಮಾತಾಡ್ಕೋತಿದ್ರಲ್ಲ, ಅದನ್ನ ನಾನು ಕೇಳಿಸ್ಕೊಂಡೆ. ನೀನು ಶೀಲನ್ ಇಟ್ಕೊಂಡು ನನಗೆ ಮೋಸ ಮಾಡಿದ್ಯಲ್ಲ, ಅದಕ್ಕೆ ನಾನು ಶೀಲನ್ ಇಟ್ಕೊಂಡು ನಿನಗೂ ಮೋಸ ಮಾಡಬೇಕು ಅಂತ ಈ ರೀತಿ ಎಲ್ಲ ಮಾಡಿದೆ. ಅತ್ತೆ, ಮಗ ಸೊಸೆ ಚೆನ್ನಾಗಿರೋದು ನಿಮ್ಗಿಷ್ಟ ಇಲ್ಲ. ನಾನು ನರೇಶ್ ಆಚೆ ಹೋಗೋದು ಅಂದ್ರೆ ನಿಮಗಾಗಲ್ಲ. ಯಾಕತ್ತೆ? ಇರೋದೊಂದು ಜೀವನ, ನಮಗೂ ಸ್ವಲ್ಪ ಪ್ರೈವಸಿ ಬೇಕು ಅಂತ ಅನ್ಸೋದು ತಪ್ಪ? ಶೀಲನ್ ಜೊತೆ ನಾನು ಯಾಕೆ ಆಚೆ ಹೋದೆ ಅಂದ್ರೆ ನೀವು ನನ್ನ ಎಲ್ಲೂ ಕಳಿಸ್ತಿರ್ಲಿಲ್ಲ. ಅದಕ್ಕೆ ಶೀಲನ್ ಜೊತೆ ಏನೋ ಒಂದು ನೆಪ ಮಾಡ್ಕೊಂಡು ಹೋಗ್ತಿದ್ದೆ. ಅದಕ್ಕೆ ಅಂತ ನೀವು ಈ ರೀತಿ ಎಲ್ಲ ಮಾಡಿದ್ರ?
ಅಮ್ಮ, ನಿಜವಾಗ್ಲೂ ನನಗೆ ನಿನ್ನ ನನ್ನ ಅಮ್ಮ ಅಂತ ಹೇಳ್ಕೊಳಕ್ಕೆ ತುಂಬಾನೇ ಬೇಜಾರಾಗ್ತಿದೆ. ನೀನು ಈ ರೀತಿ ಎಲ್ಲ ಮಾಡಿದ್ಯಾ ಅಂದ್ರೆ ನನ್ಗೆ ಇವತ್ತಿಗೂ ನಂಬಕ್ಕಾಗ್ತಿಲ್ಲ. ಆದ್ರೆ ಏನ್ ಮಾಡ್ಲಿ, ನಂಬಲೇಬೇಕು.
ನಿಜವಾಗ್ಲೂ ಬಾಳಲ್ಲಿ ಒಂದೊಂದು ಹೆಜ್ಜೆ ಇಡಬೇಕಾದ್ರೂ ಎಷ್ಟು ಯೋಚನೆ ಮಾಡಿ ಇಡಬೇಕು ಅಂತ ನನಗೀಗ ಅನ್ನಿಸ್ತಿದೆ. ನಾನು ಈ ಮನೆ ಸೊಸೆಯಾಗಿ ಬಂದಿದ್ದಕ್ಕೆ ತಾನೇ ನನ್ಗಿಷ್ಟೆಲ್ಲ ನೋವು ಸಂಕಟ. ಆಂಟಿ, ನಾನು ಅವತ್ತು ಬಂದಾಗ ನೀನು ನಮ್ಮನೆ ಮಗಳು ಅಂತ ಹೇಳ್ಬಿಟ್ಟು, ನರೇಶಂಗೆ ತಂಗಿ ಅಂತ ಹೇಳ್ಬಿಟ್ಟು ಅಷ್ಟೆಲ್ಲ ಸಂತೋಷ ಪಟ್ರಿ. ಆದ್ರೆ ನೀವು ಮಾಡಿದ ತಪ್ಪನ್ನ ಮುಚ್ಚಾಕೊಳ್ಳಕ್ಕೆ ನನಗೂ ನರೇಶಂಗೂ ನೀವೇ ಸಂಬಂಧ ಕಟ್ಟೋ ಹಾಗೆ ಮಾಡಿದ್ರಿ. ನಾವಿಬ್ರು ನಿಮ್ ಮುಂದೆ ಆಡ್ತಿದ್ದಿದ್ ನಾಟಕ, ಆದ್ರೆ ನೀವ್ ಅದನ್ನ ನಂಬುದ್ರಿ, ನಿಮಗೂ ಖುಷಿ ಇತ್ತು. ಆಮೇಲೆ ಆಮೇಲೆ ಜನ ಮಾತಾಡ್ತಾರೆ, ನವ್ಯಕ್ಕ ಯಾವಾಗ ಈ ಮನೆಗೆ ಬರೋದೇ ಇಲ್ಲ ಅಂತ ಹಠ ಹಿಡಿದ್ರು, ಆಗ ನನ್ನನ್ನೇ ಮನೆಯಿಂದ ಆಚೆ ಹಾಕಕ್ ನೋಡಿದ್ರಿ. ಆದ್ರೂ ಕೂಡ ನೀವು ನಿಮ್ ತಪ್ಪನ್ನ ಒಪ್ಕೊಳ್ಳಿಲ್ಲ.
ಮಾತಾಡಮ್ಮ, ಮಾಡ್ದೆಲ್ಲ ಮಾಡ್ಬಿಟ್ಟು ಈ ರೀತಿ ನಿಂತ್ಕೊಂಡ್ರೆ ಏನರ್ಥ?
ಅತ್ತೆ, ನಿಮ್ಮ ಮಗ ನೀವು ನೋಡಿದ ಹುಡುಗಿನೇ ಮದ್ವೆ ಆಗಿರೋದು. ನೀವಿಷ್ಟ ಪಟ್ಟಿದ್ದಕ್ಕೆ ನಾನು ಈ ಮನೆ ಸೊಸೆಯಾಗಿ ಬಂದಿದ್ದು. ಆದ್ರೂ ಕೂಡ ಮಗ ಸೊಸೆ ಚೆನ್ನಾಗಿರ್ಲಿ ಅನ್ನೋದೇ ನಿಮ್ಗಿಲ್ವಲ್ಲ.
ಅಮ್ಮ, ನಿನಗೂ ಒಬ್ಳು ಮಗಳಿದ್ದಿದ್ರೆ ನೀನ್ ಈ ರೀತಿ ಎಲ್ಲ ಮಾಡ್ತಿದ್ಯಾ ಹೇಳು?
ಅಯ್ಯೋ ನರೇಶಣ್ಣ, ನೀವು ತಪ್ಪು ತಿಳ್ಕೊಂಡಿದ್ದೀರಾ. ನಿಮ್ಮ ಅಮ್ಮಂಗೆ ಮಗಳು ಇಲ್ದೇ ಇರೋದೇ ಒಳ್ಳೇದು. ಇಲ್ಲ ಅಂದಿದ್ರೆ ಅವಳು ಇವ್ರ ಬುದ್ಧಿನೇ ಕಲ್ತ್ಕೋತಾ ಇದ್ಲು.
ಹ್ಮ್, ಅದೇನೋ ಸರಿ. ಅವಳಿಗೂ ಇವ್ರ ಬುದ್ಧಿನ ಕಲಿಸಿ ಅವಳ ಜೀವನನೂ ಹಾಳು ಮಾಡಿರೋರು, ಕೊನೆಗೆ ನಮ್ ನೆಮ್ಮದಿನೂ ಹಾಳಾಗಿರೋದು.
ನರೇಶ, ನವ್ಯ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನನ್ನ ಕ್ಷಮಿಸಿ ಅಂತ ಕೇಳೋಕ್ಕೂ ನಂಗೆ ಯೋಗ್ಯತೆ ಇಲ್ಲ. ಆ ರೀತಿ ಎಲ್ಲ ಮಾಡಿದ್ದೀನಿ ನಾನು.
ಅಮ್ಮ, ನಿಂಗೆ ನಾನು ನವ್ಯ ಚೆನ್ನಾಗಿರೋದನ್ನ ನೋಡೋಕ್ಕಾಗಲ್ಲ, ಸಹಿಸ್ಕೊಳಕ್ಕಾಗಲ್ಲ ಅಂದ್ರೆ ಹೇಳ್ಬಿಡು. ನಾನು ನವ್ಯನ್ ಕರ್ಕೊಂಡು ಬೇರೆ ಮನೆಗೆ ಹೋಗ್ತೀನಿ, ನೀನೊಬ್ಳೆ ಆರಾಮಾಗಿರು.
ಅಯ್ಯೋ, ಆ ರೀತಿ ಎಲ್ಲ ಮಾತಾಡ್ಬೇಡಪ್ಪ. ನನಗೆ ತಾನೇ ನಿಮ್ಮಿಬ್ರನ್ನ ಬಿಟ್ರೆ ಇನ್ಯಾರಿದ್ದಾರೆ? ನಿಮ್ಮ ಸುಖ ಸಂತೋಷನೇ ನಾನು ಬಯಸೋದು. ಇನ್ಮೇಲೆ ನಾನು ನಿಮ್ಗಳ ಜೊತೆ ತುಂಬ ಚೆನ್ನಾಗಿರ್ತೀನಿ. ನಾನು ಮಾಡಿದ ತಪ್ಪೇನು ಅಂತ ನನಗಿವಾಗ ಚೆನ್ನಾಗಿ ಅರ್ಥ ಆಗಿದೆ. ದಯವಿಟ್ಟು ನನ್ನ ನೀವಿಬ್ರು ಕ್ಷಮಿಸ್ಬಿಡಿ.
ಶೀಲಾ, ನೀನು ನನ್ನ ಕ್ಷಮಿಸ್ಬಿಡಮ್ಮ. ಮಾಡಿದ್ದೆಲ್ಲ ನಾನು, ಆದ್ರೆ ಆ ತಪ್ಪು ಮುಚ್ಚಾಕೋಕೆ ನಿನ್ನನ್ನು ಹೇಳ್ದೆ. ನಿಂತೆ ತಪ್ಪು ಅನ್ನೋ ಥರ ಎಲ್ಲರೂ ಮಾತಾಡಿದ್ರು, ಆದ್ರೆ ನಿಂದಿದ್ರಲ್ಲಿ ಯಾವ ತಪ್ಪು ಇಲ್ಲ. ಅಯ್ಯೋ, ನಾನು ಇಲ್ಲಿ ಕ್ಷಮೆ ಕೇಳಿದ್ರೆ ಈಗ ನರೇಶನ್ ಜೊತೆ ನೀನು ಓಡಾಡ್ತಿದ್ಯಾ ಅಂತ ಊರವರೆಲ್ಲ ಮಾತಾಡ್ಕೊಂಡಿರೋದೇನು ಹೋಗಲ್ಲ ಅಲ್ವಾ?
ಅಮ್ಮ, ನೀನೇನು ಯೋಚನೆ ಮಾಡಬೇಡ. ನನ್ನ ಶೀಲನ್ ಬಗ್ಗೆ ಊರಲ್ಲಿ ಯಾರಿಗೂ ಏನೂ ಗೊತ್ತಿಲ್ಲ, ಯಾರು ಏನೂ ಕೆಟ್ಟದಾಗಿ ಮಾತಾಡ್ಕೊಂಡಿಲ್ಲ. ಆ ಅಕ್ಕಪಕ್ಕದ ಮನೆ ಹೆಂಗಸ್ರಿಗೆ ನಾನು ಶೀಲನೇ ಹೇಳ್ಕೊಟ್ಟಿದ್ದು, ನಮ್ಮ ಅಮ್ಮನ ಹತ್ರ ಈ ರೀತಿ ಎಲ್ಲ ಮಾತಾಡಿ ಅಂತ.
ಅಂದ್ರೆ ಅ- ಅ- ವರ್ಷಿಣಿ ಎಲ್ರಿಗೂ ಕಾಣೋ ಹಂಗೆ ಸ್ಟೇಟಸ್ ಹಾಕಿರ್ಲಿಲ್ವಾ? ಇಲ್ಲ ಅತ್ತೆ, ವರ್ಷಿಣಿ ನನಗ್ ಕಾಣೋ ಹಾಗೆ ಮಾತ್ರ ಹಾಕಿದ್ದಿದ್ದು. ಆ ವರ್ಷಿಣಿಗೂ ನಾವೇ ಹೋಗಿ ಹೇಳಿದ್ವಿ, ನಮ್ಮ ಅತ್ತೆ ನಿನ್ಗೇನಾದ್ರೂ ಫೋನ್ ಮಾಡಿದ್ರೆ ಊರವ್ರಿಗೆಲ್ಲ ಕಾಣಿಸೋ ಹಂಗೆ ಹಾಕಿದ್ದೀನಿ ಅಂತಾನೆ ಹೇಳು ಅಂತ. ಅದಕ್ಕೆ ನಿಮಗ್ ಬುದ್ಧಿ ಕಲ್ಸಕ್ಕೆ ಅಂತಾನೆ ನಾವೆಲ್ಲರೂ ಸೇರ್ಕೊಂಡು ಈ ನಾಟಕ ಆಡಿದ್ದು.
ಅಮ್ಮ, ನೀನು ಈ ರೀತಿ ಎಲ್ಲ ಮಾಡ್ತೀಯಾ ಅಂತ ನನಗೆ ಕನ್ಸಲ್ಲೂ ಅನ್ಸಿರ್ಲಿಲ್ಲ ಅಮ್ಮ. ಆದರೂ ನೀನು ಯಾಕೆ ಈ ರೀತಿ ಎಲ್ಲ ಮಾಡಿದೆ ಅಂತ ನನಗೆ ಈಗಲೂ ಅನುಮಾನ ಆಗ್ತಿದೆ, ನೀನೇನಾ ಅಂತ. ಆದರೂ ಅದು ಸತ್ಯ. ಏನು ಮಾಡೋದು, ನಿನ್ನ ನಮ್ಮ ನಾನು ಏನು ಮಾಡಿದ್ರು ಸಹಿಸ್ಕೊಳ್ಳೇಬೇಕು.
ನರೇಶ, ನಾನು ಹೇಳ್ತಿಲ್ವಾ, ಇನ್ಮೇಲೆ ನಾನು ನಿಮ್ಮ ಜೊತೆ ತುಂಬ ಖುಷಿ ಖುಷಿಯಾಗಿರ್ತೀನಿ. ನಿಮ್ಮ ಸುಖ ಸಂತೋಷನೇ ನಾನು ಬಯಸೋದು. ನಾನು ಮನಸ್ಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ನೀನೇ ಈ ಮನೆಗೆ ಮಹಾರಾಜ, ನವ್ಯಾನೇ ಈ ಮನೆಗೆ ಮಹಾರಾಣಿ. ಆದರೆ ಆದಷ್ಟು ಬೇಗ ರಾಜ್ಕುಮಾರ ಬರಲಿ. ಆಮೇಲಿಂದ ಸರೋಜ ಮಗ ಸೊಸೆ ಜೊತೆ ತುಂಬ ಚೆನ್ನಾಗಿ ಜೀವನ ನಡೆಸ್ತಾಳೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇಂದಿಗೆ ಬಾಳಿನ ಹೆಜ್ಜೆ ಧಾರಾವಾಹಿ ಮುಕ್ತಾಯಗೊಂಡಿದೆ. ಈ ಧಾರಾವಾಹಿ ನಿಮಗೆಲ್ಲ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.